ಆ ಶಿವ ಶಿವ ಶಿವ. ಆ ಬಾ ಏನ್ ಮಾಡೋದು, ಪ್ರಕೃತಿ ಎಲ್ಲ ವಜ್ಜಾಗಿ ಕುಂತು ಬಿಟ್ಟದ ನೋಡ್ ನಂದು. ಅದ್ರಾಗ ಇವ್ ಅವನು ಎರಡು ಗಂಡು ಹುಡುಗರು ಅದಾವ ನನಗ ಮಕ್ಕಳು. ಆ ಅವು ಒಂದು ಜಾಗದಾಗ ನಿಂದ್ರವಲ್ಲು. ನನ್ನ ಹೆಂಡ್ತಿ ಹಡಿದ್ ಹಡಿದ್ಲು, ಎರಡು ಗಂಡ ಹಡ್ದು ಅಲ್ಲು. ಒಂದ್ ಹೆಣ್ಣು ಹಡ್ದಿತ್ತಂದ್ರ ಎಷ್ಟು ಚಲೋ ಆಗ್ತಿತ್ತು ನನಗ. ಏನ್ ಮಾಡುದು ನೋಡಿ, ಎರಡು ಗಂಡು ಹುಡುಗರು ಅದಾವು, ಅವ್ರದ್ದು ಅವರೇ ಮಾಡ್ಕೊಂಡು ತಿನ್ನೋ ಪಾಳೆ ಬಂದದ. ಅದಕ್ಕೂ ವಿಚಾರಕ್ಕೆ ಬಿದ್ದೀನಿ ನಾನು, ಏನಾರ ಮಾಡಿ ಅಲ್ಲ ನಾನ ಒಂದು ಮದುವೆ ಆಗ್ಲೇನಂತೀನ. ಯಾಕಂದ್ರ ದೇವ್ರು ರಗಡು ಸಂಪತ್ತು ಕೊಟ್ಟಾರ, ಅದ ಮದುವೆ ಅಂದ್ರ ಚಿಗವನ ಕೈಯಿಂದ ಇಟ್ಟು ಅಡಿಗೆ ಮಾಡಿದ್ರೆ ಮಕ್ಕಳು ಉಂಡು ಸುಖವಾಗಿರ್ತಾವು. ಅದ್ರಾಗ ಅದ್ರಾಗ ಸಣ್ಣ ಮಗ ಅದಾನ ಯಪ್ಪ, ಅಯ್ಯಯ್ಯಯ್ಯ ಮದ್ವೆ ಮಾಡು ಯಪ್ಪ, ಮದ್ವೆ ಮಾಡು ಯಪ್ಪ. ಅಲ್ಲ, ಅಣ್ಣಂದ ಮದುವೆ ಆಗಿಲ್ಲ, ತಮ್ಮನ ಗಂಟು ಬಿದ್ದಾನ. ಎಷ್ಟರ ಅವಸರ ಇರ್ಬೇಕು ಮಗ್ಗ ಅಂತೀನ. ಅದು ಅವಂದು ತಪ್ಪಲ್ಲ, ಅರೇ ಉಕ್ಕಾಕತ್ತಿ ಅದು ಮಗಂದು, ಅದಕ್ಕ ಮದ್ವೆ ಮಾಡಂತಾನ. ಹಾ ಇರ್ಲಿ ಇರ್ಲಿ, ಮೊದಲು ನಾನ ಒಂದು ಮದುವೆ ಆಗ್ತೇನೆ. ಯಾಕಂದ್ರ ನಾಳೆ ಬೇಕಾಗತ್ತಲ್ರಿ ಮಕ್ಕಳ ಮದ್ವಿಗೆ ಓಡಾಡಕ. ಹ್ಞೂ, ಮತ್ತೆ ಮುತ್ತೈದೆಯರ್ನ ಕರೆಸ್ಬೇಕು, ಸಾಲದ ದ್ವಾರ ಕುಂದ್ರಿ ಅವ್ರಿಗೆ ಉಣಿಸ್ಬೇಕು, ಹಿಂದ ಅರಿಶಿಣ ಹಚ್ಬೇಕು, ಎಲ್ಲದಕ್ಕೂ ಹೆಣ್ಮಗಳು ಬೇಕಾ ಬೇಕಲ್ಲ. ಅದಕ್ಕೆ ನಾನ ಮದುವೆ ಆದ್ನಿ ಅಂತಂದ್ರೆ ಎಲ್ಲ ವ್ಯವಸ್ಥೆ ಮಾಡ್ತಾಳ. ನಾ ಮದ್ವೆ ಆಗೋದು ನಾನು ಸಂಬಂಧ ಅಲ್ಲಪ್ಪ, ಮಕ್ಕಳಿಗೆ ಒಂದ್ ಎರಡು ರೊಟ್ಟಿ ಮಾಡಿ ಉಣಿಸ್ಬಿಟ್ರೆ ಸಾಕು, ನಾನು ಸುಖ ಬೇಡ, ಹೆಂಗಾರ ನಡಿಲ್ಲ ಅಂದು ಜೀವನ. ಒಟ್ಟ ಏನಪ್ಪ, ನನ್ನ ಮಕ್ಕಳು ಚಂದ ಇರ್ಬೇಕು ಅಷ್ಟ ಸಾಕು ನನಗ.
ಕಾವೇರಮ್ಮ ಕಾಪಾಡಮ್ಮ, ಕಾವೇರಮ್ಮ ಕಾಪಾಡಮ್ಮ.
ಕಬ್ಬಿನ ಹೊಲದಾಗ ಒಬ್ಬ ಕುಂತ ಅಳತೇನ, ಗೆಳತಿ ನಿನ್ನ ಚಿಂತ್ಯಾಗ ಜೀವ ಬಿಡ್ತೇನ. ಕಬ್ಬಿನ ಹೊಲದಾಗ ಒಬ್ಬ ಕುಂತ ಅಳತೇನ, ಗೆಳತಿ ನಿನ್ನ ಚಿಂತ್ಯಾಗ.
ಏನು ಏನು ಬಾ ಇಲ್ಲಿ. ಬಾ ಬಾ ಬಾ.
ಯಾಕೋಲೆ ಏನಾಯ್ತು? ಬರ್ತೀನಿ ತಡಿ, ಬಂದೆ. ಯಾಕೋಲೆ ಯಾಕೆ ಹೋದ್ರತಿ?
ಏ ಏನಿಲ್ಲ, ನಾ ಸ್ವಲ್ಪ ಒಂದು ಪರ್ಸನಲ್ ವಿಷಯ ಮಾತಾಡ್ದೈತೆ ಅಣ್ಣ.
ಮಾತಾಡಿ ಹೇಳಿಲ್ಲೇ.
ಅಲ್ಲಿ ಬಾ, ನಾನು ಹೇಳ್ತೀನಿ. ಮೊದ್ಲ ನೀರಿನ ಸೌಂಡಿಗೆ ನನ್ ಧ್ವನಿನೇ ಕೇಳೋದಿಲ್ಲ. ನಾನ್ ನೋಡಿ ಇಲ್ಲ, ನನ್ ಧ್ವನಿ ಮೊದ್ಲ ಕೋಳಿ ಧ್ವನಿ ಐತಿ. ಬಾ ಹೇಳ್ತೀನಿ ಬಾ.
ಬಾರಮ್ ಕೋಳಿದ್ದಂಗ್ಲೇ ನೀ.
ಬಾ.
ಅಲ್ಲೋಲೆ ಈಗೇ ಕರೆಂಟ್ ಅದಾವ, ಇನ್ನೊಂದ್ ನಾಲ್ಕು ಮಡಿ ಉಳ್ದಾವ, ಅవి ಉಣಿಸಿ ಬರ್ತೀನಿ. ಮತ್ತೆ ಕರೆಂಟ್ ಹೋದ್ವು ಅಂದ್ರೆ ಅಪ್ಪ ಹೊಯ್ಕೋತಾನ.
ಕರೆಂಟ್ ಹೊಳ ಬರ್ತಾವ ತಡಿಯಣ್ಣ, ನನ್ನ ವಿಷಯ ಅಂತ ಇಂಪಾರ್ಟೆಂಟ್ ಐತದು.
ಏನ್ಲೇ ಅಂತ ವಿಷಯ
ನೋಡು, ಒಂದನೇ ಪೀಕ್ ಅಂತೂ ಮುಗೀತು, ಮತ್ತೆ ಎರಡನೇ ಪೀಕ್ನು ಸನಿಯಾಗ ಬಂತು.
ಹೋಯ್ತ್ಲಾ ಮೊನ್ನೆ?
ಅಪ್ಪಗ ನನ್ನ ಬಗ್ಗೆ ವಿಚಾರ ಬೇಡ.
ಈ ಮನಿಗೆ ದೊಡ್ಡ ಮಗ ಯಾರು?
ನೀನು
ನನ್ನ ಬಗ್ಗೆನೇ ವಿಚಾರ ಮಾಡುವಲ್ಲ, ನಿನ್ನ ಬಗ್ಗೆ ಏನ್ ವಿಚಾರ ಮಾಡ್ಬೇಕವ?
ನಿನಗೇನು ಗೊತ್ತಾಗೋದಿಲ್ಲಪ್ಪ, ನಾ ಸಾಲಿ ಕಲ್ತೀನಿ, ನನ್ಗೆ ಗೊತ್ತಾಕತ್, ನೀ ಅನ್ಪಡಿದ್ದಂಗದಿ ನೋಡು.
ಏನು ಏನು ಏನ್ ವಿಷಯ ಏನ್ ಹೇಳಲೆ?
ಏನಲ್ಲ ಅದೇ ಅಣ್ಣ ಮದ್ವಿ ಬಗ್ಗೆ.
ಓ, ನನ್ನ ಮದ್ವೆ ಬಗ್ಗೆ ವಿಚಾರ ಮಾಡ.
ಆ ಸುಳೆ ಮಗ ನಿನ್ನ ಮದ್ವೆ ಅಲ್ಲ, ನನ್ನ ಮದ್ವೆ.
ಏ ನಿಮ್ಮ ಕೆಟ್ಟದಿ ನಿನ್ನ ಮದ್ವೆ ಬಗ್ಗೆ ಅದು. ಹೋಗಲೇ ಕೆಲಸ ನೋಡಿ ಹೋಗ, ಬಿಡಾತೆ ಒಂದು.
ಯಾಕಣ್ಣ ನೀನು ಹೇಳ್ತಾನಂದ್ರ ಅಪ್ಪ ನಾನು ಹಂಗ್ಯಾಕ್ ಮಾಡ್ತೀವಪ್ಪ ನೀ?
ಅಲ್ಲೋಲೆ ಮನಿಗೆ ನಾ ದೊಡ್ಡವದೀನಿ, ನಂದ ಮದ್ವೆ ಮೊದಲು ಮಾಡ್ಬೇಕವ.
ನೀನು ಹಂಗ ಅಂತಿಲ್ಲ ಏನ? ನನ್ ತ್ರಾಸ ಯಾರಿಗ್ ಗೊತ್ತಾಗತ್ ಗೊತ್ತ? ಜಲ್ದಿ ಮದ್ವಿ ಮಾಡಂತೇಳ ಅಪ್ಪಗ.
ಏ ನೀ ಹೊಳಸ್ಕೋತಿ ನೋಡ್ಲೆ ನನ್ನ ಕೈಯಾಗ. ಮನಿಗ್ ಮಗ ನಾ ದೊಡ್ಡವಲೇ, ಮನ್ ನನ್ನ ತ್ರಾಸ ಅವ್ರಿಗೆ ಏನ್ರ ಗೊತ್ತೈತೇನ?
ನಾನು ಮನಿ ಸಣ್ಣ ಮಗ, ನನ್ ತ್ರಾಸ ಹಂಗ ಗೊತ್ತೈತೇನ?
ಮೊದಲ ನನ್ನ ಮದ್ವಿ.
ಮೊದಲ ನನ್ನ ಮದ್ವೆ.
ಏ ನೀ ನಾಟಕ ಮಾಡ್ಬೇಡ, ಇಲ್ಲಿ ಹೋಗ್ ನೀ ಅಲ್ಲಿ ಸೀದಾ ಕಬ್ಬಿಗೆ ನೀರ್ ಬಿಡು ಹೋಗಲ್ಲಿ. ಆ ಒಂದ್ ಕೆಲಸ ಇಲ್ಲ ಬಗಸಿಲ್ಲ, ಮದ್ವಿ ಮಾಡತ್ ಹೋಗ್ ಬೋರ್ ಚಾಲತ್ ಹೋಗ, ಮದ್ವಿ ಮಾಡತ್ ಮದ್ವಿ.
ನೀರ್ ಬಿಡೋದ್ ನಿಂದ ಐತಿಲ್ಲ.
ಆಯ್ತು, ನನಗಂತೂ ಒಂದು ಕನ್ಯಾ ನೋಡ್ತೀನಿ, ಕಡಿಕ ಮಂದಿ ಮಕ್ಕಳ ಹತ್ರ ಹೋಗ್ತೀನಿ, ಯಾವ್ದಾರ ಇದ್ರು ಒಂದು ಮದುವೆ ಆಗಿ ಮಕ್ಕಳು ಉಪಜೀವನ ಕಿಡ್ತೀನಿ, ಮತ್ತೇನ್ ಮಾಡುದು?
ಏ ಅಪ್ಪ, ಏ ಏ ಅಪ್ಪ, ಏ ನಿಂದ್ರ, ಏ ಬಾ ನೀ, ಏ ಅಪ್ಪ ಬಾ ಇಲ್ಲಿ, ಬಾ ಇಲ್ಲಿ.
ಯಾಕೋ ಹಿಂಗ್ಯಾಕೆ ಜಗಳ ಆಡಕತ್ತೀರಿ? ಏನಾಗ್ಯದ?
ನೋಡ್ರಿ
ಆ ಅಣ್ಣ ತಮ್ಮ ಸುದ್ದ ಇರಂಗಿಲ್ಲಲ್ಲ ಒಂದಿನಾನು.
ಏನ್ ಹೇಳ್ತೆ ಇಲ್ಲ ಅವಾಗ?
ಏನಾಗ್ಯದ?
ಅಲ್ಲ ಕಬ್ಬಿಗೆ ನೀರ್ ಬಿಟ್ಟಿನಿ, ಅಲ್ಲಿ ಕರೆದ ಕಿಸಿನ್ ನೋಡಿ ನನಗ ಹೆಂಗ್ ನಡ್ಸ ನೀವ ಆಟ.
ಏನ್ ತಡಿಲಿ, ಯಾಕ
ಸುಮ್ ಸಣ್ಣ ಹೋದಾನ ಹೊಡಿಬಾರ್ದು ಹೊಡಿಬಾರ್ದು ನನ್ನ.
ಏ ಯಾಕೋಲೆ?
ಯಪ್ಪ ನಾ ಏನು ಮಾಡೇ ಇಲ್ಲ.
ಆ ನಿಮ್ಮ ಮೌನವ ಅಣ್ಣ ಹೌದಲ್ಲ?
ಹಂಗ ಕೆಲಸ ಆಗಿದ್ ನನಗ ಕರ್ದಾನ ಇಲ್ಲಿ ಗಿಡದಂತಲ್ಲಿ
ಮತ್ತೆ ನೀನು ಇಟ್ಟು ಮಾಡ್ಬೇಕು.
ಮಾಡಿ ನಾನು ನೀರ್ ಚಾಲು ಮಾಡಿನಿ.
ಏನ್ ಮಾಡಿದಿ?
ಏ ಅಲ್ಲಿ ಹೋಗಿ ಆ ಮಡಿಗೆ ನೀರ್ ತಿರುಗಿ ಬಾ ಅಂದ್ರೆ ಇಟ್ ಮಠ ಈ ಕೆಸರಾಗ ಸಿಕ್ಕೊಂಡ್ ನಿಂತಾನ, ಹೊಯ್ಕೊಳತಾನ ಅಲ್ಲಿ.
ಸಾಕಾಗ್ಯದಲ್ಲ ನಿನ್ನ ಸಂಬಂಧ. ಸಣ್ಣ ಮಗ ಅಂತೇಳಿ ಉಪ್ಪು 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 ಮಾಡಿನಲ್ಲ, ನೆತ್ತಿ ಮೇಲೆ ಮೆಣಸಿನ್ಕಾಯಿ ಹರಿಯಕತ್ತಿದೀನಿ. ನಿನ್ನವನು ಇಳ್ಲೇನೋ ಒಂದು ಬಕ್ಕ ನಂಗ. ಅಣ್ಣನ ಮಾತು ಕೇಳ್ಕೊಂಡು ಚಂದಾಗಿರ್ಬೇಕು. ಹುಚ್ಚ ನನ್ನ ಮಗನ, ಅಪ್ಪಗ ಎದುರು ಮಾತಾಡ್ತೇನೆ, ಕೈ ಮಾಡ್ತೇನೆ ಕೈ.
ಏನ್ ಮಾಡಿನಪ್ಪ ನಾನು?
ಹೆಂಗ್ ಹೆಂಗ್ ಮಾಡ್ತಾನ ಸಾಕಿದ ಮಂಗ್ಯಾನಗತ್ಲೆ.
ಬರೇ ನನಗ ಬೈತ್ ನೋಡಪ್ಪ, ಸಾಕಿದ ಮಂಗ್ಯ ಅಂತಾನ ಮಗ ಅನ್ನ ನಂಗ.
ಮತ್ತೆ ನೀ ಮಾಡುದ ಹಂಗ ಮಾಡ್ತಿಲಿ, ಹಿಂಗ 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 ಮಾಡಿದೆ ಅಂದ್ರ
ಅವ ನೋಡ ಟಗರ್ತಿಲ್ಲ, ನೀ ಹೆಂಗಂತಿ ಅವ ಹೆಂಗದಾನ?
ಲೇ ಎರಡು ಕೈಗೆ ಹಗ್ಗ ಕಟ್ಕೊಂಡು ಊರಾಗ ಅಡ್ಡಾಡಿದ ಅಂದ್ರ ರೊಕ್ಕ ಬರ್ತಾವಂತ ನಾವ. ಆಟೋ ತಿಳಿಯಂಗಿಲ್ಲ ನೀವು. ಯಾರು ಪೋಕ್ತ್ ಮೇಂಟೈನ್ ಮಾಡೋ ಹುಚ್ಚ ನನ್ನ ಮಗನ.
ಅವನಿಗೆ ಏನಾರ ಹೇಳ್ತೆ ಇಲ್ಲ, ಈ ಕಡೆ ಕೆಲಸನೂ ಇಲ್ಲ, ಸಾಲಿನೂ ಬಿಟ್ಟಾನ. ಕರ್ದ ಏನ್ ಕೇಳ್ತಾನ ಗೊತ್ತನವ?
ಹಾ
ಸೀದಾ ಅಪ್ಪಗ್ ನಾನ್ ಲಗ್ನ ಮಾಡಕ್ ಹೇಳ್ತು, ಏನ್ ಎರಡ್ ಎಕರೆ ಹೊಲ ಮಾರಿ ನಾನೇ ಗಪ್ಪು ಇತ್ತೆ ರೊಕ್ಕ ತೊಂದ್ ಯಾವಕಿನ್ರಿ ತೊಂದ್ ಓಡಿ ಓಡಿ ಆತಾನ ನನಗ.
ಏನೋ ಮಗನ, ಹೊಲ ಹರಗೋ ವಯಸ್ಸಿನಾಗ ಹೊಲ ಮಾರಕ ನಿಂತ್ಯ ಹೇಳ ನಿನಗ?
ಹಾ ಏ ಅಪ್ಪ ಇಲ್ಲ, ಆಡ ಸುಳ್ಳು ಆತನವ ನಾನ್ ನೋಡ ಹಂಗಿಸ್ತಾನ ನೋಡ್ಗ, ಹೆಂಗ ಹಂಗಿಸ್ತಾನ.
ಇನ್ನು ಅವನ ಹಾ, ಅವ ಯಾರವ?
ಯಾರು ಕಸ ಆರ್ಸವ?
ನೀನು?
ಯಪ್ಪ ತೊಡಿ, ಅವನ ಮಕ್ಕಕ್ಕ ನಿನ್ ಮಕ್ಕಕ್ಕ ಎಲ್ಲ ಹೊಲಿಗೆ ಐತ್ ನೋಡು.
ಏ ಹುಚ್ಚ ನನ್ನ ಮಗನ, ಅವ್ರ ಅವು ನಂಗ ಅವ ಅದನ, ನನ್ನಂಗ ನೀ ಅದಿ.
ಹ್ಮ್ ಮಂದಿನಿ.
ಮತ್ತೇನು ಅಲೇ ಹಿಂಗ ಮಾಡಿ ನಿಮ್ಮ ಅವ್ವನ ಹೆಸರು ಕೆಡಿಸಿ
ಹ್ಮ್ ಹಂಗ ಹೇಳ ಅವಂಗ, ಎಲ್ಲಾ ಸುಳ್ ಸುಳ್ಳು ಹೇಳ್ತಾನ ನೋಡ್ ಬರೀ. ಅವಂಗ ಹೇಳು, ನನಗ ಓಡೆ ಬರ್ತೀಯಲ್ಲ.
ಒಳೆ ಹೊಳೆ ಉಟ್ಕೊಂಡು ಕುಂತಿಲ್ಲ ಏಪ್ಪ ನನಗೊಂದು.
ನಿನ್ಗ ಯಾರು ಹುಟ್ಟು ತಂದಿದ್ರು?
ಹೌದಪ್ಪ, ನಂದ ತಿಂಡಿ ಹೆಚ್ಚಾಗಿತ್ತು, ಉಡ್ಸಿ ನ್ಯಾತಿಲ್ಲ
ಹ್ಮ್ ಮತ್ತ ಸುಮ್ ಕುಂದ್ರಿ.
ನೋಡು. ಅಪ್ಪ ಎದುರು ಮಾತಾಡ್ತಿ.
ಅಲ್ಲಪ್ಪ, ನಾ ಹುಟ್ಟಿಟ್ಟು ದೊಡ್ಡವ ಅದ, ನನಗ್ ಲಗ್ನ ಮಾಡಕ್ ಒಂದಿನ ಕೇಳಿ ನಿನ್ನ.
ಹಾ ಏ ಇಲ್ಲಪ್ಪ.
ಇವ ನೋಡಿ, ಇವ ಎಟ್ಟ ಅದ ನೀವ, ನನಗ್ ಲಗ್ನ ಮಾಡ್ಲಕ್ ಕೇಳ್ತೇ ಇಲ್ಲ ಅಂತ ಕೇಳ್ತಾನ ನನಗ.
ಹೌದಾ ಅಲೇ, ನಿಮ್ಮ ಅಣ್ಣಗೆ ಹಿಂಗ್ ಕೇಳಕತ್ತೀಯ?
ನೀ ನೀ ಹೇಳಿ, ದೊಡ್ಡವಂದ್ ಆಗುತ್ತಾನ ಸಣ್ಣವಂದ್ ಮಾಡಂಗಿಲ್ಲ ಅಂತ ಹೇಳಿ, ಏನ್ ಮಾಡ್ತಾನ ನೋಡ್ ನಾವ.
ಈಗ ಹೇಳ್ತೀನಿ, ಮೊದಲ ನಿಮ್ಮ ಅಣ್ಣನ ಮದ್ವಿ, ಆಮೇಲೆ ನಿನ್ನ ಮದ್ವಿ.
ಹ್ಮ್
ನಿಮ್ಮಿಬ್ಬರದು ಆಗ್ಲಿಲ್ಲ ಅಂದ್ರೆ ನಂದು ಮದ್ವಿ.
ಹಾ ಏನಪ್ಪ
ಹ್ಞೂ, ಮತ್ತೆ ಬೇಕಲ್ಲಲೇ ನಿಮಗ ಮಾಡಿ ಹಾಕಾಕ. ಇಬ್ರು ಗಪ್ ಅದಾರ ಅಂದ್ರ ನಂದ ಮದ್ವಿ ಆಗಂಗ್ ಕಾಣತ್ತ ಅಂತ ಲವ ಕುಶನ್ ಅಂತ ಮಕ್ಕಳ ಹುಟ್ಟ್ಯಾವ ನನಗ.
ಕಡಿತಿತ್ತೇನಪ್ಪ ಸಣ್ಣಗೆ. ಹಾ ಇಬ್ರು ಬಂದು ವಯಸ್ಸಿಗೆ ಒಂದ್ ಮಕ್ಳದೀವಿ ಇಲ್ಲಿ. ನಮ್ ಬಗ್ಗೆ ವಿಚಾರ ಮಾಡೋದ್ ಬಿಟ್ಟು ನಿನ್ ಬಗ್ಗೆ ವಿಚಾರ ಮಾಡ್ತೀಯ? ತಿಂಡಲ್ಲ ನೆಪ್ಪ ನಿಂದು
ಲೇ, ನಾ ಮದ್ವೆ ಆಗೋದು ಯಾರ ಸಂಬಂಧ ಅಂದಿ? ನನ್ನ ಸುಖಕ್ಕಲ್ಲಲೇ.
ಯಾರ ಸಂಬಂಧ? ಹಾ
ನಾಳೆ ನಿಮ್ ಚಿಗೋ ಬಂದಿಂದ ನಿಮ್ದೆಲ್ಲ ಊಟದ ವ್ಯವಸ್ಥೆ ಮಾಡ್ಬೇಕಿಲ್ಲ, ನಿಮಗ ಮೆತ್ ಮೆತ್ತ ಅಂದ್ ಮಾಡಿ ತಿನಿಸಿ ತಯಾರು ಮಾಡ್ಬೇಕಿಲ್ಲ, ಅದಕ್ಕ ನಾ ಮದ್ವಿ
ನೀನು
ಏನ್ ಏನ್ ಬೇಕಾಗಿಲ್ಲ ಬೇಕಾಗಿಲ್ಲ ನಮಗ್ ಮೆತ್ತ ಅಂದ್ರ.
ಮಾಡ್ಕೊಂತೀನಿ ಅಂದೆ.
ಈಗ ನಾ ಮಾಡ್ಲತ್ತೀನಿ ಇಲ್ಲಿ ಮೆತ್ತಂದ್ ಮೆತ್ತಂದ ಚಲೋ ಮತ್ತ ಅಗದಿ ರೇಷನ್ ಅಕ್ಕಿ ಹಣ್ಣಿಗೆ ಕುದಿಸ್ತಿಲ್ಲ ತಿನ್ಸಾತಲ್ಲ.
ಹಾ ಹಾ
ಆ
ಹೆಂಗ್
ಲೇ ಲೇ ಹುಚ್ಚ ನನ್ನ ಮಗನ, ಎಷ್ಟು ದಿನ ಅಂತ ತಿಂತಿರ್ಲಿ ನಿಮ್ ಹೆಂಡ್ರು ಬರೋ ತನಕ?
ಹಾ ಅದಕ್ಕೆಪ್ಪ ಅವನು ಅದೇ ಹೇಳಿದ, ಎಷ್ಟ್ ದಿನ ಆಯ್ತ ಅನ್ನ ತಿನ್ನೋದು, ನಮ್ದು ಮದ್ವಿ ಮಾಡು ಸಸ್ಯರ ಕೈ ಅಂದ್ರ ನೀ ತಿನ್ನತಾನ ಮುದೋಡೆ, ಅದನ್ನ
ಹಾ
ಹೆಂಗ ನೀ?
ಬಿಟ್ಟು ನೀ ಮದ್ವಿ ಹಾಕಿನಂತಿಲ್ಲ.
ಹಾ ತಾ ಮದ್ವಿ ಅಕ್ಕನಂತ ಒಂದ್ ವಾಳ್ರ
ನಿನಗ ಅವನೇ ಬರಬರಿ ಅದಾನ. ಹಚ್ಚ ಜಾಡಸಲಿ ಆ ಮಡಿ ತಿರುಗಿ ಬರ್ತೀನಿ ನಾ ಹೋಗಿ.
ಒಂದ್ ಏಳರ ನಮ್ ಬಿಟ್ಟು ನೀ ಏನ್ರ ಮದ್ವಿ ಮಾಡ್ಕೊಂಡ್ ಬಂದಿ, ಕಬ್ಬ ಫ್ಯಾಕ್ಟ್ರಿಗ ಐತಲ್ಲ ಅದ್ರಾಗ ಅಡ್ಡ ತಿಡ್ಡ ಕಟ್ ಮಾಡಿ ಫ್ಯಾಕ್ಟ್ರಿಗೆ ಯಾಕೆ ಹಸ್ತೀನಿ ನೀನು? ಒಂದ ಮದ್ವಿ ಮಾಡ್ಕೊಂಡ್ ಬನ್ನಿ ಹೋಗ್ತೀನಿ. ನಮ್ ಬಗ್ಗೆ ವಿಚಾರ ಮಾಡ ಅಂದ್ರೆ ತಾನ್ ಬಗ್ಗೆ ವಿಚಾರ ಮಾಡ್ತಾನೆ, ಗೊತ್ತಾಗತ್ತಿಲ್ಲ? ಮಕ್ಕಳ ಬಗ್ಗೆ ವಿಚಾರ ಮಾಡುದು.
ಏ ನೀನು ಹಿರಿದವಳ, ಎಷ್ಟರ ಮಾತಾಡಕತ್ತಿಲ್ಲ ಅಪ್ಪಗ?
ಒಟ್ಟು ನಾನ್ ದೂರಿತೈತಪ್ಪ ಸಂಗ್ ನನಗ ಆಕತ್ತಿ, ಮದ್ವಿ ಮಾಡ್ಬೇಕು. ಹಾ
ಏ ನಿನ್ನ ಅವನ ಅಪ್ಪಗ ಎದುರು ಮಾತಾಡ್ತೀವಿ? ಆ
ಏ ಅಣ್ಣ, ಇವ ಬಡಿ ಆತಾನ ಸಲ್ಕಿ ತಮ್ಮ, ಈ ಮಗ ತಲೆಯಾಗ ಹಾಕಾತಂತ.
ಅಲೇ ಹೋಗು, ಅಲೇ ಹೋಗು, ಅಲೇ
ಅಯ್ಯ ಅಣ್ಣ ನೋಗ ಸಲಿಗೆ ಬಂತ ನೋಡಲ್ಲ ಅಣ್ಣ ನೋಡಲ್ಲ.
ನಿಮ್ಮವ್ರಲೇ ಯಾವಾಗ ನೀವು ಅಪ್ಪಗ ಜಿದ್ದ ಕಟ್ತೀರಿ ಅಂದ್ಮೇಲೆ ಹೋಗ್ತೀನಿಲೇ, ಹೋಗಿ ಮದುವೆ ಆಗಿ ಬರ್ತೀನಿ. ಯಾವ ನೋಡ್ತಿ ಏನು?
ಏ ಅಣ್ಣ, ಈ ಮಗ ಸಲಿಕಿ ಸಾಲುದಿಲ್ಲ. ಏನ ಕೊಡ್ಲೆ ತಮ್ಮ, ದೊಡ್ಡ ಕೊಡ್ಲೆ ತಮ್ಮ ಇವಂಗ.
ಅಯ್ಯಯ್ಯ, ನಿನ್ನ ಅವನು ಕಡದಿಟ್ಟವನ ನಾನು ಕೊಡ್ಡ.
ಹ್ಮ್
ಸರಿಲೇ ಸರಿ ಗಿಡ್ಡೆ.
ಏನ್ ಹಾಕ್ ಹಾಕ
ಯಪ್ಪ, ನಾನು ಕೊಲ್ತಾರ
ನಿನ್ನ
ಹಾಕ ಹಾಕ.
ಮಕ್ಕಳ, ನಾನು ಕೊಲ್ಲಾಕ ನಿಂತಾರ, ನಾವಲ್ಲಪ್ಪ. ಯವ್ವ
ಹೊಳ್ಳರೆ ಬಾ ನೀ ಹೊಳ್ಳಿ ಐತಿ ಮಗನ ನಿಂದ.
ಹ್ಮ್ ಎಣ್ಣೆ ಹಾಕ್ಬೇಕಾಗಿತ್ ನೀ,
ಒಳ್ಳೆ ಸಾತ್ ಗಿದ್ದಿತ್ತಾವ ಅವನು ಒಯ್ದ
ಗೊತ್ತಾಗುಲ್ಲ ಅವಂಗ.
ಹೋಗ ಅಕ್ಕಿ ಹಾಕ್ ಹೋಗ್ ನೀ, ಒಂದ್ ಎರಡ್ ಮಡಿ ತಿರುಗಿ ಬರ್ತಾನೆ.
ಹ್ಮ್ ಹ್ಮ್
ಗಿಡ್ಡೆ ಆ ತತ್ತಿದಾವಲ್ಲ ತತ್ತಿ ಹಾಕ್ಲಿ ಅಕ್ಕಿಯಾಗ, ಅನ್ನ ಕುದಿಯೋದ್ರಾಗ ಅವು ಕುದಿತಾವ.
ಹಾ ಹ್ಮ್ ಎಣ್ಣ ಮೂರ್ದ ಮೂರ್ ಹಾಕ್ಲಾ?
ಮೂರ್ ಎದಕ್ ಹಾಕ್ತಾರೆ ಹೋಗ್ಯಾನ ಹಂಪ್ ಹರ್ಕೊಂಡ್ ಹೋಗಲಕ್ ಹಾಳಾಗ ಕಡೆ. ಎರಡೇ ಹಾಕ್, ನಿನಗೊಂದು ನನಗೊಂದು ಅದು ಇರ್ಲಿ, ಅದ್ರ ಕೂಡ ಇನ್ನೊಂದು ಜೋಡ್ ಮಾಡಿ ಮತ್ತ ಸಂಜೆಗ್ ತಿನ್ನೋಣತ್ತ. ಹೋಗ ಅಕ್ಕಿ ಹಾಕ್ ಹೋಗ್ ಪಟ್ನೆ.
ಹೋಗ, ನಿನಗೀಗ ಹೇಳ್ತೀನಿ, ಮನಿಗ್ ಹೋಗಿಂದ ಎರಡು ಮಕ್ಕಳದಾವ ನಾನು, ಬಹಳ ಒಂಡದಾವ ಅವು.
ಹಾ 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 ಹಾ
ಹ್ಮ್, ಏನಾರ ಮಾತಾಡಿದೆ ಅಂತಂದ್ರ ಕೊಟ್ಟ ಎತ್ತಿ ಹಾಕಾಕ ಬರ್ತಾರ ಹುಚ್ಚು ನನ್ನ ಮಕ್ಕಳು. ಏನು ಅನ್ಬೇಡ ಅವರಿಗೆ.
ಹಾ
ಅದ್ರಾಗ ಗಿಡ್ಡ ನನ್ನ ಮಗ ಅದಾನ, ಉರುದು ಬೀಜ ಅದು, ಅಂತಿಂತ ಬೀಜ ಅಲ್ಲ.
ಹಾ
ನಾ ಎಷ್ಟು ದೇವ್ರಿಗೆ ಹರಕಿ ಹೊತ್ತ ಹಡ್ದಿನ ಆ ಬೀಜನ್ನ.
ಹಾ
ಆ ಏನಾರ ಸ್ವಲ್ಪ ಅಂದ್ ಬಿಟ್ಟಿ ಅವ್ರ ಅಣ್ಣನ ಒದರ್ತಾನವ. ಅವ್ರ ಅಣ್ಣ ಅದ್ರಕ್ಕಿಂತ ಮಿಕ್ಕಿದ ಗಿರಾಕಿ.
ಹಾ
ಹ್ಞೂ, ನಾನಿನ ಒಂದು ದೊಡ್ಡ ಕೊಡ್ಡ ಎತ್ಕೊಂಡ್ ಬಂದ ಹಾಕಿ ಬಿಡ್ತಾನವ.
ಹಂಗಂದ್ರ ನಾವಲ್ಲಪ್ಪ, ನಾ ಬ್ಯಾರದಾನೆ ನೋಡ್ಕೋತೀನಿ.
ಏ ಹಿಂಗೆ ಹಂಗ ಬ್ಯಾರೆದವ್ ನೋಡ್ಕೊಳಂಗಿತ್ತ ನಿನ್ ಯಾಕೆ ನಾ ತರ್ತಿದ್ಯಾ?
ಹಾ
ಬಾ ಬಾ, ಹಂಗ ಅನ್ಬೇಡ ಬಾ.
ಅವ್ರ ಎತ್ತಿ ನನ್ ತಲೆ ಮೇಲೆ ಹೋಗ್ ಕಡದ್ರ ಹಂಗ?
ಏನು ಕೊಡ್ಡ?
ಅವ್ರ ಹಾ
ಏ ಹುಚ್ಚ, ನಾ ಅದೇನಿಲ್ಲ, ನಾ ಇರ್ತಾನ, ನೀ ಯಾಕೆ ಹೆದರ್ತಿ ಬಾ.
ನೋಡ್ ಮತ್ತ.
ಅಯ್ಯ ಬಾರ ನೋಡು, ಇದೇನೈತಲ್ಲ ಎಡ್ಕಿಂದು, ಇದು ಅಷ್ಟು ಪಟ್ಟಿ ಹೊಲ ನಂದ.
ಹಾ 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 ಹಾ
ಇದೇನ್ ಬಲ್ಕಿಂದ ಐತಲ್ಲ, ಇದು ಪೂರ ನಂದ. ನಡ್ಬರ್ಕ ಹರಿ ಹೋಗ್ಯದಿಲ್ಲ, ಆ ಕಡೆ ಈ ಕಡೆ ದಿಬ್ಬಿ ನಡ್ಬರ್ಕ ಹರಿ ಹಾಕ್ ಹೋಗ್ಯದ ಹೇಳು.
ಹಾ
ಅದ್ರಾಗ ನೀರ್ ಬಿಡುದು.
ನೀರ್ ಬಿಡೋದೈತೆ
ಹ್ಮ್, ನಡ್ಬರ್ಕಿನ ಹರಿಯಾಗ ನೀರ್ ಹೋಗೋದು.
ಹಾ ಹಾ
ಅದ ಹೇಳ್ತೀನಿ, ಅಷ್ಟು ಹೊಲ ನಂದ ನೋಡು, ಯಾವ್ದಕ್ಕೂ ಚಿಂತೆ ಮಾಡ್ಬೇಡ ನೀ. ನೀ ಸುಖವಾಗಿರ್ಬೇಕು ನನಗ. ಆ ಅಲ್ಲಿದು ಇಲ್ಲಿದು ತಗೊಂಡು ಎಲ್ಲಾ ರಗಳಿ ಮಾಡ್ಕೊಂತ ಕೂಡ್ಬೇಡ.
ಹಾ
<laughs> ಇದ ನೋಡು ನನ್ನ ಅರಮನೆ ಹೆಂಗೈತಿ ಅಲ.
ಏ ಚಂದ.
ಇದು ನಾ ಕುಂದ್ರು ಸಿಂಹಾಸನ, ಇದ್ರ ಮೇಲೆ ನೀನು ಕುಂದ್ರುದ.
ಹಾ ಹಾ
ಹಾ ಗಿಡ್ಯಾ, ಏ ಗಿಡ್ಯಾ, ನಿಮ್ ಚಿಗವ್ ಬಂದಾಳ, ಒಂದ್ ಚರ್ಗಿ ನೀರ್ ತೊಂಬರ್ಲಿ.
ಏ ಜಲ್ದಿ ಬಾರ, ಕೊಡೆ ತಗೊಂಬಾರ. ಏ ಜಲ್ದಿ ಬಾರ ಅಣ್ಣ.
ಯವ್ವ, ಹಿಂಗ್ಯಾಕ್ ಮಾಡಕತ್ತೈತ್ರಿ ಇದು?
ನೀ ಗಾಬರಿ ಆಗ್ಬೇಡ, ಅದಕ್ಕೆ ಹುಟ್ಟುತ್ತಲಿಗೆ ಚಟ ಐತೆ. ಹುಟ್ಟಬೇಕಾದ್ರೇನೆ ಮಗ ಭೂಮಿಗೆ ಎದ್ದು ಕೂಡಲೇನೆ ಹೊಯ್ಕೊಂತಾನೆ ಎದ್ದಾನ, ಈಗಲೂ ಹೊಯ್ಕೊಂತಾನ ಅವ. ನೀ ಅದ್ರ ಬಗ್ಗೆ ಅಂಜಿದೇನ? ರುಚಿ ಏ ನೀನ್ ಅವನ ಯಾಕೆ ಹೊಯ್ಕೊಂತಿಲ್ಲ? ಅಕ್ಕಿ ಸತ್ತಾಳ ಹನುಮಗನ.
ಅಕ್ಕಿ ಸತ್ತಿಲ್ಲ ನಿನ್ನ ಅವನು, ಇನ್ನು ಮುಂದೆ ನೀ ಸಾಯ್ತಿ. ಎಣ್ಣ ಜಲ್ದಿ ಬಾ. ತಡಿ ಅಣ್ಣ ಬರ್ತಾನ ತಡಿ.
ಹೋಗು ಒಲೆ ಹೋಗು.
ಅಕ್ಕಿನ ತಡಿ, ನೀನು ಅಕ್ಕಿ ತಡಿ, ಐದ ನಿಮಿಷ ತಡಿ, ನಾನು ಅಕ್ಕಿ.
ಅಣ್ಣ ಅಣ್ಣ ಅಯ್ಯಯ್ಯ ಚೊಣ ಸಣ್ಣ ಮಾಡಿ ಹೋಗದೇನು ಎಲ್ಲಿ ಬರ್ದು
ತಡಿ ತಡಿ, ಅಣ್ಣ ಬರ್ತಾನ. ಏನಂದೆ ನನಗ ಬಾ ಮಾತಾಡತ್ತ ನಿನ್ನ ಅವನು. ಒಡ್ಡ ಎತ್ತುವಲ್ತ ಇಲ್ಲ ಅಂದ್ರ ಅದನ್ನಿಟ್ಟು ತಲೆ ಕಲಸ ಮಾಡ್ತಿದ್ದೆ ನಿನ್ನ.
ನಿನ್ನವನ ನಮ್ಮ ಹೆಂಡ್ರಿ ಇದ್ರಿಗೆ ಏಟಾರ ಮರ್ಯಾದೆ ಕಳಿತಿಲ್ಲ ನಿನ್ನವನಿ.
ಹ್ಮ್ ಹೆಂಡ್ರ ಹಾಕಿ ನೋಡಾಕ ಮಗಳಾಗ್ಯಾಳ ಗೊತ್ತಾಗುದಿಲ್ಲ. ಜಲ್ದಿ ಬಾ, ಜಲ್ದಿ ಜಲ್ದಿ ಬಾ.
ನಡಿ ಒಂಜರ ಬೆವ್ರು ಬಿಟ್ಟಂಗ ಅಲ್ಲಿ. ಯಪ್ಪ, ಯಾಕುಲ ಏನಾಗೈತಿ?
ಯಾ ನಮೂನಿ ಕೆಲ್ಸ ಮಾಡಿ ಏನ ಅಷ್ಟು ಬೆವ್ರು ಬಿಟ್ಟೈತೆ.
ವಿಜಯ ಏನ್ ಇದು ಯಪ್ಪ?
ಹಾ
ಆಕೇನ ತಮ್ಮಗೋ ನನಗೋ?
ಏ ನಿನ್ನವನ ಇದು ನಂದಲೇ.
ಆ.